ನೆಕ್ಸ್ಟ್ ಕ್ವಶನ್, ಏಜ್, ನಿಮ್ಮ ಹಸ್ಬೆಂಡ್ ಏಜ್ ಕೇಳ್ಯಾರ. ನೆಕ್ಸ್ಟ್ ನನ್ನ ಕ್ವಾಲಿಫಿಕೇಷನ್, ಹಂಗೆ ನಮ್ಮ ಹಸ್ಬೆಂಡಿಂದ ಕ್ವಾಲಿಫಿಕೇಷನ್ ಕೇಳ್ಯಾರ. ಚೈಲ್ಡ್ಹುಡ್ ಮೆಮೊರಿ ಕೇಳ್ಯಾರ. ನನ್ನ ಚೈಲ್ಡ್ಹುಡ್ ಮೆಮೊರಿ ತವ್ರ ಮನೆ ಆಗುತ್ತಾ, ಅಂದರೆ ನನ್ನ ಅಮ್ಮನ ಕಸಿನ್ ಬ್ರದರ್ ಯಾರು. Hello, welcome back to the channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತ ಈ ಕಡೆ ನಾನು ಆರಾಮದೀನಿ. ಇವತ್ತಿನ ವೀಡಿಯೋ ಏನಂತಂದ್ರೆ, ನಾನು Q&A video ಹಾಕ್ತೀನಿ ಅಂತ ಹೇಳಿ ಪೋಸ್ಟ್ ಹಾಕಿ ಆಲ್ಮೋಸ್ಟ್ ಒನ್ ವೀಕ್ ಮ್ಯಾಗ ಆಗೈತಿ. ಬಟ್ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ವೀಡಿಯೋ ಮಾಡಕತ್ತೀನಿ. ಸೊ ಲೇಟ್ ಆಯಿತು, ಸಾರಿ ಫಾರ್ that. ಏನೇನು ಕ್ವಶನ್ಸ್ ಅದಾವು ಹೇಳ್ರಿ, ಕೇಳ್ರಿ ಅಂತ ಹೇಳಿದ್ದೆ ನಾನು. ಸೊ ಯಾರು ಕೇಳಲಿಲ್ಲ, ಒಬ್ಬರ ಎಲ್ಲರ ಕ್ವಶನ್ ಕೇಳ್ಯಾರ. ಲಕ್ಷ್ಮಿ M27 ಅನ್ನುವಾರು. ಸೊ ಅದಕ್ಕೀಗ ನಾನು ಆನ್ಸರ್ ಮಾಡ್ತೀನಿ. ಮೇಯ್ನ್ ಯಾವುದು ಬೇಕು ಅದಷ್ಟ ಕ್ವಶನಿಗೆ ಆನ್ಸರ್ ಮಾಡ್ತೀನಿ. ಅನ್ನೆಸೆಸರಿ ಕ್ವಶನಿಗೆ ನಾನು ಆನ್ಸರ್ ಮಾಡಲ್ಲ. ಅಂದರೆ ಕೆಲವು ಪರ್ಸ್ನಲ್ ಐತಿ, ಸೊ ಅದೆಲ್ಲ ಬೇಡ ಅಂತ ಅಂದ್ಕೊಳ್ತೀನಿ ನಾನು. ಹಾಗಾಗಿ ಇವಾಗ ಫಸ್ಟ್ ಕ್ವಶನು, ನಮ್ಮೂರು ಯಾವುದಂತ ಕೇಳ್ಯಾರ ಅವರು. ನಮ್ಮೂರು ಜಾಲಿಹಾಳು, ಬಾದಾಮಿ ಅಂತೇಳಿ. ಬಟ್ ನಾನು ಒಂದು 3 ವರ್ಷ ಇರು ಸಣ್ಣಕ್ಕೆ 3 ವರ್ಷ ಇರೋ ತನಕ ಅಲ್ಲಿದ್ದೆ. ಅದಾದಮೇಲೆ ನೆಕ್ಸ್ಟ್ ನಾವು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಜೋಡ್ ರಸ್ತೆ ಅಲ್ಲಿಗೆ ಶಿಫ್ಟ್ ಆದ್ವಿ ನಾವು. ಆಲ್ಮೋಸ್ಟ್ ನಂದು ಪ್ರೈಮರಿ, ಹೈಸ್ಕೂಲ್, ಡಿಗ್ರಿ ಎಲ್ಲ ಲೈಫ್ ಅಲ್ಲೇ. ಇವಾಗೂ ನಮ್ಮ ಪೇರೆಂಟ್ಸ್ ಅಲ್ಲೇ ಅದಾರ. ಸೊ ನಮ್ಮೂರು ಜಾಲಿಹಾಳು, ಬಟ್ ನಾವಿರೋದು ಉಡುಪಿ. ಹಾಗಾಗಿ ನನ್ನ ಲ್ಯಾಂಗ್ವೇಜ್ ಚೇಂಜ್ ಆಗುತ್ತಾ, ಬೆಳೆದಿದ್ದಲ್ಲಾಗಿದ್ದರಿಂದ ಇಲ್ಲಿದು ಅಲ್ಲಿದು ಮಿಕ್ಸ್ ಆಗುತ್ತಾ. ಇವಾಗ ನೆಕ್ಸ್ಟ್ ಕ್ವಶನ್, ನಮ್ಮ ಅಮ್ಮ ಅಪ್ಪನ ಸ್ವಂತ ಊರು. ನಮ್ಮ ಅಮ್ಮನೂರು ಇವಾಗ ನನ್ನ ಮದುವೆ ಮಾಡಿ ಕೊಟ್ಟಾರಲ್ಲ ಆ ಊರು ದಿಂಡೂರು, ಅಂದರೆ ನನ್ನ ಗಂಡನ ಮನೆ ಊರು ದಿಂಡೂರು. ನಮ್ಮ ಅಪ್ಪನೂರು ಜಾಲಿಹಾಳು, ಬಾದಾಮಿ ಹತ್ರ ಇರುವಂಥ ಜಾಲಿಹಾಳು. ನಾನು ಅಲ್ಲಿ ಯಾಕೆ ನೋಡಕತ್ತೀನಿ ಅಂದರೆ ಅಲ್ಲಿ ಲ್ಯಾಪ್ಟಾಪ್ ಇಟ್ಟೀನಿ, ಕ್ವಶನ್ಸ್ ಎಲ್ಲ ಅದಾವಲ್ಲ, ಹಾಗಾಗಿ. ಇನ್ನೊಂದು ಫೋನ್ ಇದ್ದಿದ್ರೆ ಅದ್ರಾಗ ಕ್ವಶನ್ ನೋಡಿ ಹೇಳ್ತಿದ್ದೆ, ಇನ್ನೊಂದು ಇಲ್ಲ, ಹಾಗಾಗಿ ಲ್ಯಾಪ್ಟಾಪ್ನಾಗ ನೋಡಕತ್ತೀನಿ. ಸೊ ನೆಕ್ಸ್ಟ್ ಕ್ವಶನ್, ಹಸ್ಬೆಂಡ್ ಸ್ವಂತ ಊರು. ಹಸ್ಬೆಂಡಿಂದ ಸ್ವಂತ ಊರು ದಿಂಡೂರು, ನಮ್ಮ ಅಮ್ಮನ ತವ್ರ ಮನೆ ದಿಂಡೂರು. ನನ್ನ ಗಂಡನ ಮನೆ ಸಹ ದಿಂಡೂರೇ. ದಿಂಡೂರು ಎಲ್ಲಿ ಬರುತ್ತೆ ಅಂದರೆ ಗಜೇಂದ್ರಗಡ ತಾಲೂಕು ಅಲ್ಲಿ ಬರುತ್ತೆ. ನೆಕ್ಸ್ಟ್ ಅವರು ಕಾಸ್ಟ್ ಕೇಳ್ಯಾರ. I think ಅದು ಬೇಡ ಅಂತ ಅಂದ್ಕೊಳ್ತೀನಿ ನಾನು. ಹೋಮ್ ಟೂರ್ ವೀಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ಅಂದ್ಕೊಳ್ತೀನಿ, ಅದು ಬೇಡ. ನೆಕ್ಸ್ಟು ನಮ್ಮ marriage photo album. Marriage photo album ಇನ್ನೂ ಬಂದಿಲ್ಲ, ಬಂದ್ಮ್ಯಾಗ ಮಾಡ್ತೀನಿ ನಾನು. ನೆಕ್ಸ್ಟ್ ನಿಮ್ಮದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ? ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಹೇಳಿ. ನಮ್ಮದು ಲವ್ ಕಮ್ ಅರೇಂಜ್. ಆದ್ರೆ ಏನು ನನ್ನ ಫ್ಯಾಮಿಲಿಯವ್ರಿಗೆ ಗೊತ್ತಿಲ್ಲ ಅದು. ನನ್ನ ಫ್ಯಾಮಿಲಿಗೆ ಕಸಿನ್ಸ್ ಅವ್ರಿಗೆ ಅಷ್ಟೇ ಗೊತ್ತೈತಿ ಏನು ಲವ್ ಕಮ್ ಅರೇಂಜ್ ಅಂತಂದು. ಬಟ್ ಉಳ್ದವರಿಗೆಲ್ಲ ಅದು ಅರೇಂಜ್ ಮ್ಯಾರೇಜ್. ನನ್ನ ಹಸ್ಬೆಂಡ್ ಮನೆಯವರಿಗೆಲ್ಲರಿಗೂ ಗೊತ್ತು. So love cum arrange marriage ನಮ್ಮದು. ಅದು ಸ್ಟೋರಿ ಬೇರೆ ಐತಿ, ಸೊ ಅದಕ್ಕೊಂದು ಸಪ್ರೇಟ್ ವ್ಲಾಗ್ ಹಾಕ್ತೀನಿ ನಾನು. ನೆಕ್ಸ್ಟ್ ಕ್ವಶನ್, ನಿಮ್ಮ ಏಜ್, ನಿಮ್ಮ ಹಸ್ಬೆಂಡ್ ಏಜ್ ಕೇಳ್ಯಾರ. ನನ್ನ ಏಜ್ 23. ನನ್ನ ಹಸ್ಬೆಂಡ್ ಏಜ್ ನನಗೆ ಕರೆಕ್ಟ್ ಗೊತ್ತಿಲ್ಲ. I think 26 or 27 ಇರ್ಬೋದು.
ನೆಕ್ಸ್ಟ್ ನನ್ನ ಕ್ವಾಲಿಫಿಕೇಷನ್, ಹಂಗೆ ನಮ್ಮ ಹಸ್ಬೆಂಡಿಂದ ಕ್ವಾಲಿಫಿಕೇಷನ್ ಕೇಳ್ಯಾರ. ನನ್ನ ಕ್ವಾಲಿಫಿಕೇಷನ್ ಡಿಗ್ರಿ ಕಂಪ್ಲೀಟ್ ಆಗಿ 1.5 ಇಯರ್ ಆಯ್ತು. ಡಿಗ್ರಿ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ನಾನೊಂದು ಕಂಪ್ಯೂಟರ್ದು ಕೋರ್ಸ್ ಮಾಡಿದೆ. ನಾರ್ಮಲ್ ಕಂಪ್ಯೂಟರ್ ಮಾಡ್ದೆ ಅದಲ್ಲ, ನೆಕ್ಸ್ಟ್ ಇದು ಏನು ಪ್ರೋಗ್ರಾಮಿಂಗ್ ಕೋರ್ಸ್ ಇರುತ್ತಲ್ಲ ಅದು. ನೆಕ್ಸ್ಟ್ ನನ್ನ ಹಸ್ಬೆಂಡ್ ಕ್ವಾಲಿಫಿಕೇಷನ್ ಕೇಳಿರಿ. ಅವ್ರದ್ದು ಡಿಗ್ರಿ ಕಂಪ್ಲೀಟ್ ಆಗೈತಿ, ನೆಕ್ಸ್ಟ್ ಗ್ಯಾಪ್ ಆಯಿತು. ನೆಕ್ಸ್ಟ್ ಅವರು ಇವಾಗ BPEd ಮಾಡಕತ್ತಾರ. ಹೈಯೆಸ್ಟ್ ಜನಕ್ಕೆ ಇದು ಅವ್ರ ಜಾಬ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಕೇಳಕತ್ತಿದ್ರಿ. ಸೊ ಇವಾಗ ಹೇಳಿಬಿಡ್ತೀನಿ, ಅವರು ಜಾಬನ್ನು ಮಾಡಕತ್ತಾರ, ನೆಕ್ಸ್ಟ್ ಈ ಕಡೆ BPEಡನ್ನು ಮಾಡಕತ್ತಾರ. ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಐತಿ, ಹಂಗೆ ಸ್ಪೋರ್ಟ್ಸ್ನಾಗ ಕೆಲವೊಂದು ಅಚೀವ್ಮೆಂಟ್ ಕೂಡ ಮಾಡ್ಯಾರ ಅವರು. ಅದನ್ನು ನಾನು ಪ್ರೌಡಾಗಿ ಹೇಳ್ಕೊತೀನಿ. ಇಂಡಿಯಾನ ರೆಪ್ರೆಸೆಂಟ್ ಮಾಡ್ಯಾರ ಇಂಟರ್ನ್ಯಾಷ್ನಲ್ ಲೆವೆಲ್ನಾಗ, ನೇಪಾಳದಾಗ ಹೋಗಿ ನ್ಯಾಷ್ನಲ್ ಲೆವೆಲ್ ಕಬಡ್ಡಿ ಅದು ಆಡಿ ಬಂದಾರ. ಸೊ ಹಾಗಾಗಿ ಅವರಿಗೆ BPEಡಲ್ಲಿ ಇಂಟ್ರೆಸ್ಟ್ ಇತ್ತು. ಸೊ ಹಾಗಾಗಿ ಅವರು BPEd ತೊಗೊಂಡು ಇವಾಗ ಅದನ್ನ ಮಾಡಕತ್ತಾರ. ನೆಕ್ಸ್ಟ್ ಕ್ವಶನ್, ನಮ್ಮ ಮ್ಯಾರೇಜ್ ಸ್ಟೋರಿ ಕೇಳ್ಯಾರ. ಮ್ಯಾರೇಜ್ ಸ್ಟೋರಿ ಇದ್ರಾಗ ಹೇಳಬೇಕಾ? ನಮ್ಮ ಮ್ಯಾರೇಜ್ ಸ್ಟೋರಿ ಏನಂತ ಹೇಳಲಿ ನಾನು? ಮ್ಯಾರೇಜ್ ಅದು ನಮ್ಮದು ಲವ್ ಸ್ಟೋರಿ ಬಂದು ಮತ್ತೆ ಮ್ಯಾರೇಜ್ ಸ್ಟೋರಿ ಹೇಳಬೇಕಾಗುತ್ತಾ? ಹಾಂ, ಅವ್ರಿಗೆ ಗೊತ್ತಿಲ್ಲಲ್ಲ ಲವ್ ಅಂತಂದು, ಇಲ್ಲಾಂದ್ರೆ ಲವ್ ಸ್ಟೋರಿನೇ ಕೇಳ್ತಿದ್ರು ಅವರು. ಹೇಳ್ತೀನಿ, ಲಾಸ್ಟ್ ಹೇಳ್ತೀನಿ ಇದನ್ನು ವೀಡಿಯೋ ಎಂಡ್ನ್ಯಾಗ. ನೆಕ್ಸ್ಟು ಚೈಲ್ಡ್ಹುಡ್ ಮೆಮೊರಿ ಕೇಳ್ಯಾರ. ನನ್ನ ಚೈಲ್ಡ್ಹುಡ್ ಮೆಮೊರಿ ಜಾಸ್ತಿ ಕದ್ದಿದ್ದ ಜಾಸ್ತಿ ನಾನು. ನಾನು ಮತ್ತು ನನ್ನ ಫ್ರೆಂಡ್, ಇವಾಗೂ ಫ್ರೆಂಡೇ, ಫ್ರೆಂಡ್ ಕಮ್ ಅಣ್ಣ. ಅಂದರೆ ನನಗೆ ಅಣ್ಣರು ಇದ್ದಿರಲ್ಲ, ಹಾಗಾಗಿ ಪಕ್ಕದ ಮನೆಗೆ ಯಾರೆಲ್ಲ ಇದ್ದರು ಉಸ್ರಿಗೂ ರಾಖಿ ಕಟ್ತಿದ್ದೆ ನಾನು. ಸೊ ಅವ ನಾನು ಸೇಮ್ ಕ್ಲಾಸ್ಮೇಟ್, ಒಂದೇ ಶಾಲೆಗೆ ಹೋಗ್ತಿದ್ವಿ ನಾವು. ಸಣ್ಣವರಿದ್ದಾಗ ಏನು ಮಾಡಿದ್ವಿ ಅಂದ್ರೆ ಮಾವಿನ್ಕಾಯಿ ತುಡು ಮಾಡಿದ್ವಿ ಒಂದು ಮನೆಗೆ ಹೋಗಿ. ಅದು ಒಂದೇ ಮಾವಿನ್ಕಾಯಿ ಇದ್ದಿದ್ದು, ಫುಲ್ ಹೈಟ್ನಾಗ ಇತ್ತು. ಅದನ್ನು ಹಾರಿ ಹಾರಿ ಬಡ್ದು ಹೆಂಗೆ ತೆಗೆದಿದ್ವಿ. ಅದನ್ನು ತೆಗೆದು ನೆಕ್ಸ್ಟು ಮನೆ ಓನರ್, ಅದು ನಾಯಿ ಈಗ ನೆನಪಾದ್ರೆ ಸಿಟ್ಟು ಬರುತ್ತೆ, ಅದು ನಾಯಿ ಜೋರು ಬೊಗಳಕ್ಕೆ ಸ್ಟಾರ್ಟ್ ಮಾಡ್ತೆ. ಸೊ ಹಾಗಾಗಿ ಮನೆ ಓನರ್ ಹೊರಗೆ ಬಂದರು. ನಾನು ಅಲ್ಲೇ ಏನು ಕೆಳಗೆ ಕಾಂಪೌಂಡಿಂದ ಜಂಪಾಗಿ ಕೆಳಗೆ ಕುಂತ್ಬಿಟ್ಟೆ. ಅವ ಮ್ಯಾಗ ನಿಂತಿದ್ದ. ಏನು ಅವ್ರು ಬೈಯಕತ್ರು, ಏನು ಏನು ಅಂತಂದ. ಅವ ಸುಳ್ಳು ಹೇಳಿದ, ಆ ಮಕ್ಕಳು ಮಾವಿನ್ಕಾಯಿ ತೆಗಿಯಕ್ಕೆ ಬಂದಿದ್ದರು, ನಾವು ಬೈದು ಕಳಿಸಿದ್ವಿ ಅಂತಂದ. ಅವಾಗ ಮೆಲ್ಲಕ್ಕೆ ಕೆಳಗಿದ್ದ ಮ್ಯಾಕ ಎದ್ದೆ ನಾನು. ಅದಾಗಿಂದ ನೆಕ್ಸ್ಟ್ ಓ ಹೌದಾ ಹಂಗೆ ಅಂತೇಳಿ ಅವರು ಒಳಗೆ ಹೋದರು. ನೆಕ್ಸ್ಟ್ ನಾವು ಆ ಒಂದು ಮಾವಿನ್ಕಾಯಿ ಹಿಡ್ಕೊಂಡು ಏನು ಮಾಡಿದ್ವಿ ಅಂದ್ರೆ, ಅಲ್ಲಿ ಹುಲ್ಲಿತ್ತು. ಇಬ್ಬರು ಏನು ಪ್ಲ್ಯಾನ್ ಹಾಕಿದ್ವಿ ಅಂದ್ರೆ, ಆ ಹುಲ್ಲಾಗಿಡುನು, ಅವ ಹೇಳ್ದ ಅವ್ರ ಅಜ್ಜಿ ಮನೆಗೆ ಹೋಗಕೈತೆ ಅಂತ. ಸೊ ಹಾಗಾಗಿ ಇಲ್ಲಿಡುನು, ನಾ ಬರೋಷ್ಟೊತ್ತಿಗೆ ಹಣ್ಣಾಗಿರುತ್ತದೆ ಅಂತಂದ. ನಾನು ಸರಿ ಆಯ್ತು ಅಂತಂದೆ. ಹುಲ್ಲಾಗಿಟ್ವಿ. ಅವ ಬಂದಿದ್ದು 15 ದಿನ ಆತು. ವಾಪಸ್ ಫುಲ್ ಖುಷಿಯಾಗಿ ಹಣ್ಣಾಗಿರುತ್ತೆ ಹಂಗೆ ನೋಡೋ ಅಷ್ಟೊತ್ತಿಗೆ ಎಲ್ಲ ಕೊಳೆತು ಎಲ್ಲ ಹಾಳಾಗಿ ಹೋಗಿತ್ತು. ಅಷ್ಟು ಶ್ರಮಪಟ್ಟು ನಾವು ತೆಗೆದಿದ್ದು ಸಮೇತ ನೀರಲ್ಲಿ ಹೋಮ ಆಗೋಯ್ತು. ಇದು ಮೆಮೊರೀಸ್. ಹಂಗೆ ಭಾಳ ಮೆಮೊರೀಸ್ ಅದಾವು. ಅವೆಲ್ಲ ಹೇಳ್ಕೊಂತ ಕುಂತ್ರೆ ತುಂಬ ಲಾಂಗ್ ಆಗುತ್ತೆ ವೀಡಿಯೋ. ಸೊ ಇದೊಂದು ಮೆಮೊರಿ, ಎಲ್ಲ ಕಳ್ಳತನ ಮಾಡಿದ್ದು. ಪಾರಿವಾಳದ್ದು ಏನು ತತ್ತಿ ಮರಿ ಮರಿ ಹಾಕಿ, ಅಂದ್ರೆ ಮರಿ ಆಗಿತ್ತದ ಸಣ್ಣದು. ಅದನ್ನು ಪೈಪ್ ಪೈಪ್ ಚುಚ್ಚಿ, ಅದಕ್ಕೆ ದೊಡ್ಡ ಪೈಪ್ ಅದು, ಅದ್ರೊಳಗೆ ಅದು ಅದ್ರೊಳಗಿಂದ ಆರಿಸಿ ಅದನ್ನ ತಗೊಂಡು ಮನೆಗೆ ತಂದಿದ್ವಿ. ನಮ್ಮವ್ವ ಬೈದ್ಲು, ನಮ್ಮ ಮನೆಗೆ ಇಟ್ಕೋಬೇಡ ಅದನ್ನು, ಅಲ್ಲಿ ಎಲ್ಲಿತ್ತು ಅಲ್ಲಿಗೆ ಬಿಡು ಅಂತಂದು. ಅವ್ರ ಮನೆಗೆ ಅವ್ರ ಅವ್ವ ಬೈದ್ರು. ವಾಪಸ್ ಹೋಗಿ ಅಲ್ಲೇ ಇಟ್ಟು ಬಂದ್ವಿ. ಇದು ಒಂದು ಮೆಮೊರಿ. ಅದಾದಮೇಲೆ ನೆಕ್ಸ್ಟ್ ನನ್ನ ಹಸ್ಬೆಂಡ್ ಫ್ಯಾಮಿಲಿ ಬಗ್ಗೆ ಹೇಳಿ. ಓಕೆ, ಇವಾಗ ನನ್ನ ಮ್ಯಾರೇಜ್ ಸ್ಟೋರಿ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ನನ್ನ ಹಸ್ಬೆಂಡ್ ಫ್ಯಾಮಿಲಿ. ಇದು ನನ್ನ ಅಮ್ಮನಿಗೆ ತವ್ರ ಮನೆ ಆಗುತ್ತಾ, ಅಂದರೆ ನನ್ನ ಅಮ್ಮನ ಕಸಿನ್ ಬ್ರದರ್ ಯಾರು? ನಮ್ಮ ಮಾವ. ನಮ್ಮ ಮಾವ ಕಸಿನ್ ಬ್ರದರ್ ಅಕ್ಕಾರ ನಮ್ಮ ಅವ್ವಗ. ಅಂದರೆ ನನ್ನ ಹಸ್ಬೆಂಡ್ ಅಪ್ಪ ಅವರು ನಮ್ಮ ಅವ್ವಗ ಕಸಿನ್ ಬ್ರದರ್. ಸೊ ಇದು ಫ್ಯಾಮಿಲಿ ರಿಲೇಷನ್ ಅಕ್ಕರ ಇವ್ರು ನಮಗೆ ಮೊದಲಿದ್ದ. ನೆಕ್ಸ್ಟ್ ಫ್ಯಾಮಿಲಿ ಬಗ್ಗೆ ಇನ್ನೊಂದೇನು? ಹಾಂ, ಸಪೋರ್ಟ್ ಸಪೋರ್ಟ್ ಅದಾರ ಯೂಟ್ಯೂಬಿಗೆಲ್ಲ ಸಪೋರ್ಟಿಂಗ್ ಫ್ಯಾಮಿಲಿ ಸಿಕ್ಕತಿ. I am so lucky for that. Next ಎಲ್ಲ ಚಲೋ ಅದಾರ, ಒಳ್ಳೆ ಅದಾರ, ಇಷ್ಟಿತ್ತು. ಅದಾದಮೇಲೆ ಫ್ಯಾಮಿಲಿ ಬಗ್ಗೆ ಅಂದ್ರೆ ಎಷ್ಟು ಜನ ಅದೀರಿ ಅದಕ್ಕೆ ಹೇಳಿದೆ, ಗೊತ್ತಿಲ್ಲ. ಓಕೆ, ಅದನ್ನ ಹೇಳ್ಬಿಡ್ತೀನಿ ನಾನು. ಫ್ಯಾಮಿಲಿಗೆ ಎಷ್ಟು ಜನ ಅದೀವಿ ಅಂತಂದು, ನಾನು, ನನ್ನ ಹಸ್ಬೆಂಡು, ಅವರಣ್ಣ, ಅವ್ರ ವೈಫ್, ನೆಕ್ಸ್ಟ್ ಮಾವ, ಅತ್ತಿ, ನೆಕ್ಸ್ಟ್ ಆಂಟಿ ಅಂದ್ರೆ ನನ್ನ ಹಸ್ಬೆಂಡಿದು ಅಕ್ಕ ಅವ್ರು ಅದಾರ, ನೆಕ್ಸ್ಟ್ ಅವ್ರ ಮಗ. ಇದಿಷ್ಟು ಇಷ್ಟು ಜನ ಇರ್ತೀವಿ. ಇವಾಗ ನಮ್ಮ ಚಿಕ್ಕ ಆಂಟಿದು ಮಕ್ಕಳಿಬ್ರು ಅದಾರ, ಅವರು ರಜೆ ಅಂತಂದು ಬಂದಾರ. ಬಟ್ ಆ್ಯಕ್ಚುಲಿ ಇಷ್ಟು ಜನ ಇರೋದು ನಾವು. ಯಾರು? ನಾವಿಬ್ಬರು, ಅವರಿಬ್ಬರು, ನಾಲ್ಕು ಜನ, ಆರು, ಏಳು, ಎಂಟು ಜನ ಇರ್ತೀವಿ. ನೆಕ್ಸ್ಟು ನಮ್ಮ ಮ್ಯಾರೇಜ್ ಸ್ಟೋರಿ ಕೇಳಿದ್ರಿ ನೀವು. ಮ್ಯಾರೇಜ್ ಮ್ಯಾರೇಜ್ ಎಲ್ಲಿಂದ ಹೇಳಿ ನಂಗೆ ಗೊತ್ತಾಗೋಲ್ಲ. ಮ್ಯಾರೇಜ್ ಇರ್ಬೇಕಾದ್ರೆ ನನ್ನ ಲವ್ ಇದು ಹೇಳ್ಬೇಕಾಗುತ್ತಾ? ಅದಕ್ಕೆ ಸಪ್ರೇಟ್ ವ್ಲಾಗ್ ಹಾಕ್ತೀನಿ ಅಂತಂದೆ. ಈ ವ್ಲಾಗ್ನಾಗ ಹೇಳಿದ್ರೆ ತುಂಬ ಲೆಂತಿ ಆಗುತ್ತದೆ. ಮ್ಯಾರೇಜ್ ಜಸ್ಟ್ ಸ್ವಲ್ಪ ಅಷ್ಟೇ ಹೇಳ್ತೀನಿ. ನಮ್ಮದು ಅಂದ್ರೆ ನನ್ನ ಫ್ಯಾಮಿಲಿಯಲ್ಲಿ ನನ್ನ ಅಪ್ಪಂಗೆ ಗೊತ್ತಿರಲಿಲ್ಲ ವಿಷಯ ಇದು. ಈಗೂ ಗೊತ್ತಿಲ್ಲ ಅದು ಲವ್ ಅಂತಂದು. ಇದು ಆಲ್ಮೋಸ್ಟ್ ಯಾರಿಗೆ ಅಂದರೆ ನನ್ನ ಫ್ರೆಂಡ್ಸ್ನಾಗ ಒಂದು ಐದಾರು ಕ್ಲೋಸ್ ಇದ್ದವ್ರಿಗೆ, ಐದಾರು ಜನಕ್ಕೆ. ನೆಕ್ಸ್ಟ್ ಮತ್ತು ಯಾರು, ನಮ್ಮ ಅಣ್ಣಗೆ ಸಮೇತ ಗೊತ್ತಿದ್ದಿಲ್ಲ. ಅವನು ಬೇಜಾರು ಮಾಡ್ಕೊಂಡಿದ್ದ, ಇಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿಯಲ್ಲ ಅಂತಂದು. ನನ್ನ ಕ್ಲೋಸ್ ಫ್ರೆಂಡ್ ಅಂತಂದ್ನಲ್ಲ ನಾನು, ಸಣ್ಣಕಿರೋ ಫ್ರೆಂಡ್ ಅಣ್ಣ ಅಂತಂದು. ಸೊ ಅವ್ನಿಗೂ ಗೊತ್ತಿದ್ದೆ, ಬೆಸ್ಟ್ ಫ್ರೆಂಡ್ ನಾವು, ಅವ್ನಿಗೂ ಗೊತ್ತಿದ್ದಿದ್ದಿಲ್ಲ. ಅವನು ಓ ಗ್ರೇಟ್, ಇಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿ ಅಂತಂದ. ಎದಕ್ಕಂದ್ರೆ ನಮ್ಮದು 6 years love, 6 years complete ಆಗೈತಿ, 7 ಇಯರ್ಸ್ ರನ್ನಿಂಗ್ ಈಗ. ಈಗೆಲ್ಲ ಫ್ರೆಂಡ್ಸ್ನರಿಗೂ ಶಾಕ್ ಆಗುತ್ತೆ ನನ್ನ ವೀಡಿಯೋ ನೋಡಿ, ಓ ಇಷ್ಟು ಸೀಕ್ರೆಟ್ ಮೇಂಟೈನ್ ಮಾಡ್ಯಾಳ ಅಂತಂದು. ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಈಗ ಗೊತ್ತಾಗಿರುತ್ತಾ, ಬಟ್ ಆದರೂ ಫಸ್ಟಿಗೆ ಏನು ಫಿಕ್ಸ್, ನಮ್ಮದು ಫಿಕ್ಸ್ ಆದ್ಮೇಲೆ ಕೆಲವ್ರಿಗೆ ಹೇಳಿದಾಗ ಶಾಕ್ ಆತು ಅವರಿಗೆ, ಅದೇ ನಿಮ್ಮದು ಲವ್ ಕಮ್ ಇದಾ ಅಂತಂದು. ನಂಬೋಕ್ಕಾಗಲಿಲ್ಲ, ಯಾಕಂದ್ರೆ ಅಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿದೆ ನಾನು. ಡಿಗ್ರಿ ಇದ್ದಾಗ ಯಾರಿಗೂ ಗೊತ್ತಿದ್ದಿಲ್ಲ ನಾನು. ಯಾಕಂದ್ರೆ ಕಾಲು ಅದೆಲ್ಲ ಏನು ಮಾತಾಡ್ತಿದ್ದಿಲ್ಲ ನಾನು ಕಾಲೇಜ್ನಾಗ. ಅಲ್ಲೇ ಮನೆಗೆ ಬಂದಮೇಲೆ ಏನಿದ್ರು ಕಾಲ್ನಾಗ ಮಾತಾಡ್ತಿದ್ದಿದ್ದು. ಮತ್ತು ಮೆಸೇಜ್, ಫೋನ್ ಯಾರು ಹಾಗೇನೋ ತೊಗೊತಿದ್ದಿಲ್ಲ. ನಾನು ಮೆಸೇಜ್ ಕೂಡ ಮಾಡ್ತಿದ್ದಿಲ್ಲ ಕಾಲೇಜ್ನಾಗೆಲ್ಲ, ಯಾಕಂದ್ರೆ ನಾನು ಕಾಲೇಜ್ನಾಗ ಇರ್ತಿದ್ದೆ, ಅವ್ರು ಅವ್ರ ವರ್ಕ್ನಾಗ ಇರ್ತಿದ್ರು. ಸೊ ಇಬ್ಬರು ಬ್ಯುಸಿ ಇರ್ತಿದ್ವಲ್ಲ, ಹಾಗಾಗಿ ನೆಕ್ಸ್ಟ್ ಮನೆಗೆ ಬಂದಮೇಲೆ ಏನಿದ್ರು ಮಾತಾಡ್ತಾ ಇದ್ವಿ. ಹಾಗಾಗಿ ಯಾರಿಗೂ ಗೊತ್ತಿದ್ದಿಲ್ಲ. ಗೊತ್ತಾದ್ಮೇಲೆ ಎಲ್ಲರಿಗೂ ಶಾಕ್ ಆಗೈತೆ, ಇಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿರಂತಂದು. ಹೆಂಗೆ ಅಂತಂದ್ರೆ, keep it private until it's permanent, ಆ ರೀತಿ ಇತ್ತು. ಅದನ್ನು ನಂಬ್ತೀನಿ ನಾನು. ಏನು ದೃಷ್ಟಿ ಬೀಳೋದು, ಕಣ್ಣು ಬೀಳೋದು ಅದೆಲ್ಲ ನಂಬ್ತೀನಿ. ಸೊ ಅಲ್ಲಿ ತನಕ ಸೀಕ್ರೆಟ್ ಮೇಂಟೈನ್ ಮಾಡಿ ಕಡೆಗೆ ಮದುವೆ ಇಷ್ಟು ದೌಡ್ ಆಗ್ಬೇಕಂತಿದ್ದಿಲ್ಲ ನಮ್ಗೆ, ಲೇಟ್ ಲೇಟ್ ಇತ್ತು, ಇನ್ನೊಂದು 3-4 ವರ್ಷ ಲೇಟ್. ಬಟ್ ಅದು ಅರೇಂಜ್ ಮ್ಯಾರೇಜ್ ಆಗಿದ್ರೆ ಅಫ್ಕೋರ್ಸ್ ಲೇಟ್ ಆಗಿರ್ತಿತ್ತು. ಬಟ್ ಇದು ಏನು ಇಷ್ಟಪಡ್ತಾ ಇದ್ವಲ್ಲ, ಆ ರೀಸನಿಂದಾಗಿ ನಾನು ಓಕೆ ಅನ್ಬೇಕಾಯ್ತು. ಇಲ್ಲಿಕಂದ್ರೆ ಓಕೆ ಅಂತಿದ್ದಿಲ್ಲ ನಾನು. ನೆಕ್ಸ್ಟು ಬೇಗ ದೌಡ್ ಎದಕ್ಕಾತಂದ್ರೆ ನಮ್ಮ ಭಾವಾರ್ದು ಮದುವೆ ಇತ್ತಲ್ಲ, ಸೊ ಹಾಗಾಗಿ ಇವರು ಕಡೆ ಹುಟ್ಟು, ಹಂಗೆ ಬಿಟ್ಟು ಮಾಡೋಕೆ ಬರೋಂಗಿಲ್ಲ, ಮಾಡಿಬಿಡ್ರಿ ಒಟ್ಟಿಗೆ ಹಂಗಂದ್ರು. ಸೊ ಹಾಗಾಗಿ ಇಬ್ಬರದು ಒಟ್ಟಿಗೆ ಮಾಡಿದ್ವಿ. ಹಾಗಾಗಿ ಒಟ್ಟಿಗೆ ಮದುವೆ ಆಯಿತು. ನಂದು ದೌಡ ಮದುವೆ ಆಗಿಬಿಡುತ್ತೆ ಅಷ್ಟು. ನೆಕ್ಸ್ಟ್ ನನ್ನ ಮದುವೆ ಸ್ಟೋರಿ ಬೇರೆ, ನಾನು ಲವ್ ಸ್ಟೋರಿ ಹೇಳುವಾಗ ಆವಾಗ ಹೇಳಬೇಕಾಗತ್ತಾ. ಮ್ಯಾರೇಜ್ ಸ್ಟೋರಿ ಅಂತಂದ್ರೆ ಅರೇಂಜ್ ಮ್ಯಾರೇಜ್ ಅಲ್ಲಲ್ಲ, ಅಂದ್ರೆ ಬಂದರು ನೋಡ್ಕೊಂಡು ಹೋದ್ರು ಹಂಗೇನು ಹೇಳೋಕ್ಕಾಗಲ್ಲ ನನಗೆ. ಸೊ ಫಸ್ಟಿಂದ ಹೇಳಬೇಕಾಗುತ್ತಾ. ಇಷ್ಟು ಹೇಳ್ಬೋದು, ಏನು ದೇವರೇ ಕೂರಿಸಿದ್ದು ಅಂತ ಹೇಳ್ಬೋದು. ಯಾಕಂದರೆ ನಾವಿಬ್ಬರು ಫಸ್ಟ್ ಮಾತಾಡಿದ್ದು ಇದು ಪರಿಚಯ ಆಗಿದ್ದು ಯಲ್ಲಮ್ಮ ಗುಡ್ದಾಗ, ಸವದತ್ತಿ ಎಲ್ಲಮ್ಮದಲ್ಲ ಅಲ್ಲೇ. ಉಳ್ದಿದ್ದು ನಾನು ನೆಕ್ಸ್ಟ್ ನಂದು ಲವ್ ಸ್ಟೋರಿ ವ್ಲಾಗ್ನಾಗ ಹೇಳ್ತೀನಿ. ನೆಕ್ಸ್ಟ್ ನಾನು ಹೋಮ್ ಟೂರ್ ಮತ್ತು ಒಂದಿಂದಾಗ ಎರಡು ವ್ಲಾಗ್ ಮಾಡೀನಿ. ಒಂದು ಹೋಮ್ ಟೂರು, ನೆಕ್ಸ್ಟ್ ಇದು Q&A video ಕೂಡ ಮಾಡೀನಿ. ಹಾಗಾಗಿ ಸೇಮ್ ಡ್ರೆಸ್ ಐತೆ ನಂದು. ಓಕೆ, ನಿಮ್ಗೆ ಎಲ್ಲ ಕ್ವಶನ್ಸ್ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ಕ್ವಶನ್, ನಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತ ಕೇಳಿದ್ರು. ನನ್ನ ಹಸ್ಬೆಂಡ್ ಇದು ಏನು ಕಾಟನ್ ಸೀಡ್ಸ್ ಇರುತ್ತಲ್ಲ, ಅಂದರೆ ಹತ್ತಿ ಬೀಜ, ಅದರದ್ದು ಆ ಕಂಪ್ನಿಯಾಗ ಕೆಲಸ ಮಾಡೋದು. ಅದೇನು ಅಂತ ಹೇಳಿ ನಾನು ಹೆಂಗೆ ಹೇಳೋದು ನನಗೆ ಗೊತ್ತಿಲ್ಲ. ಅಂದ್ರೆ ರೈತರಿಗೆಲ್ಲ ಸೀಡ್ಸ್ ಬೇಕಾಗಿರುತ್ತಲ್ಲ, ಸೊ ಅವರಿಗೆ ಯಾವ ಸೀಡ್ಸ್ ಏನು ಅದೆಲ್ಲ ಅವರಿಗೆ ಹೇಳಿ, ಅದಕ್ಕೆ ಯಾವ ಔಷಧಿ ಹಾಕಬೇಕು ಅದೆಲ್ಲ ಹೇಳೋದು. ಪ್ಲಸ್ ಅವರು ಕಾಲೇಜ್ ಕೂಡ ಹೋಗ್ತಾರೆ, ಅದನ್ನು ಹೇಳಿ ನಾನು. ಇನ್ನೊಂದು ವಿಷಯ ಹೇಳಬೇಕು, ಏನಂತಂದರೆ ನನ್ನ ಭಾಷೆ, ನಾನು ಮಾತಾಡೋ ಭಾಷೆ ಬಗ್ಗೆ ಹೇಳಬೇಕಿತ್ತು. ಈಗ ನಾನೊಂದು ಮೂರು ನಂದು ಮದುವೆ ವ್ಲಾಗ್ ಆಗಿಂದ ನೆಕ್ಸ್ಟ್ ಕೆಲವೊಬ್ರು ಕಮೆಂಟ್ ಹಾಕಿದ್ರೆ ಏನು ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಮಾತಾಡ್ರಿ ಅಂತ. ಆ ರೀಸನ್ಗೋಸ್ಕರ ನಾನು ಅದನ್ನು ಮಾತಾಡಕತ್ತೀನಿ. ಮಾತಾಡಿದ್ರೆ ನಂದು ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ, ಮಾತಾಡೋ ಸ್ಟೈಲ್ ಸ್ವಲ್ಪ ಚೇಂಜ್ ಆಗುತ್ತಾ. ಅದನ್ನು ಕೆಲವೊಬ್ಬರು ಏನಂತಂದ್ರೆ, ಹಾಂ ಈಗ ಸ್ಟೈಲಾಗಿ ಮಾತಾಡ್ತಾಳೆ, ಹಂಗೆ ದಿಮಾಕ್ ಮಾಡ್ತಾಳೆ, ಹಂಗೆ ಹಿಂಗೆ ಅಂತೇಳಿ ಒಬ್ರು ಯಾರೋ ಕಮೆಂಟ್ ಹಾಕಿದ್ರು. ಅದು ದಿಮಾಕಲ್ಲ, ಯಾಕಂದ್ರೆ ನೀವೇ ತಿಳ್ಕೊರಿ, ನಾನು ಹುಟ್ಟಿದ್ದು ಇಲ್ಲೇ ಆಗಿರ್ಬೋದು, ಬಟ್ ನಾನು ಬೆಳೆದಿದ್ದು ಸಣ್ಣಕ್ಕಿದ್ದ ಬುದ್ಧಿ ಏನು ಹೇಳ್ತಾರೆ, ಬುದ್ಧಿ ಗೊತ್ತಾಗಿದ್ದೆ ಅದೆಲ್ಲ ನಾನು ಉಡುಪಿ ಅಲ್ಲೇ ಬೆಳೆದಿದ್ದು. ಮದುವೆ ಆಗೋ ತನಕ ನಾನು ಅಲ್ಲೇ ಇದ್ದೆ ಅಂತಂದ್ಮ್ಯಾಗ ನಂದು ಲ್ಯಾಂಗ್ವೇಜ್ ಚೇಂಜ್ ಆಗೋದು ಅದು ಕಾಮನ್, ಅದು ನೀವು ತಿಳ್ಕೊಬೇಕು. I think ನೀವು ಮೊದಲಿನ ವೀಡಿಯೋ ನೋಡಿಲ್ಲ ಅಂದರೆ ನಿಮ್ಗೆ ಗೊತ್ತಿರೋಕ್ಕಿಲ್ಲ, ಇವಾಗ ಹೋಗಿ ನೋಡಿರಿ ಗೊತ್ತಾಗುತ್ತೆ ನಿಮ್ಗೆ. ನಾನು ಯಾವುದೇ ರೂಡಾಗಿ ಏನು ಸಿಟ್ಟಿಲಿ ಹೇಳಕತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ ಅನ್ನೋ ರೀಸನ್ಗೋಸ್ಕರ ನಾನು ನಿಮ್ಗೆ ಕ್ಲಾರಿಟಿ ಕೊಡಕತ್ತೀನಿ. ಹಾಗಾಗಿ ನಂದು ಭಾಷೆ ಚೇಂಜ್ ಆಗುತ್ತಾ. ಇಲ್ಲೇ ಹೈಯೆಸ್ಟ್ ಜನ ಹೇಳ್ತಾರೆ, ನಾನು ಮೊದಲು ಮಾತಾಡ್ತಿದ್ದಾಗ ನೀನು ಏನು ಸೂಕ್ಷ್ಮ ಮಾತಾಡ್ತಿ, ಇಲ್ಲಿ ಮಾತಾಡೋದು ಸೂಕ್ಷ್ಮ ಆಗುತ್ತೆ ಅನ್ನೋದು. ಯಾಕಂದ್ರೆ ನಾನು ಅಲ್ಲಿ ಬೆಳೆದಿದ್ದು, ಸೊ ಅಲ್ಲಿದು ಸ್ವಲ್ಪ ಮಿಕ್ಸ್ ಆಗುತ್ತೆ ಇಲ್ಲಿಗೆ, ಹಾಗಾಗಿ ಅದು ಭಾಷೆ ನಂದು ಚೇಂಜ್ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಸ್ಟೈಲಾಗಿ ಮಾತಾಡಬೇಕು ಹಂಗೆ ಹಿಂಗೆ ಆ ಥರದ್ದು ಏನೂ ಇಲ್ಲ ನನ್ಗೆ. ಅದು ನ್ಯಾಚುರಲ್ ಆಗಿ ನಾನು ಮಾತಾಡೋದು ಹಂಗೆ, ಇಲ್ಲೇ ಆದರೂ ಅಷ್ಟೇ, ನಮ್ಮ ಮನೆಗಾದರೂ ಅಷ್ಟೇ, ಎಲ್ಲಾದರೂ ಅಷ್ಟೇ. ಉಡುಪಿ ಭಾಷೆ ಮತ್ತು ಇದು ಎಲ್ಲ ಮಿಕ್ಸ್ ಆಗಿ ನಾನು ಉತ್ತರ ಕರ್ನಾಟಕ ಮಾತಾಡೋದು ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಅದು ಬಿಟ್ಟು ಯಾವುದೇ ಸ್ಟೈಲಾಗಿ ಮಾತಾಡಬೇಕು ಹಂಗೆ ಹಿಂಗೆ ಅದೇನೂ ಇಲ್ಲ. I think ನಿಮಗೆ ಇದು ಕ್ಲಿಯರ್ ಆಯಿತು ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. Thank you for watching, bye.